ಹಾಸನದಲ್ಲಿ ಜೆಡಿಎಸ್ನ ಬೃಹತ್ ಸಮಾವೇಶಕ್ಕೆ ಕ್ಷಣಗಣನೆ ಆರಂಭ ಆಗಿದೆ. ಹಾಸನ ಜಿಲ್ಲೆಯಾದ್ಯಂತ ಸುಮಾರು ಎರಡು ಲಕ್ಷಕ್ಕೂ ಅಧಿಕ ಸಂಖ್ಯೆಯ ಜೆಡಿಎಸ್ನ ಕಾರ್ಯಕರ್ತರು ಈ ಸಮಾವೇಶದಲ್ಲಿ ಭಾಗಿಯಾಗ್ತಾರೆ. ಜೆಡಿಎಸ್ನ ವರಿಷ್ಠ ಆಗಿರ್ತಕ್ಕಂಥ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಿದ್ದಾರೆ. ಜೆಡಿಎಸ್ ಈ ಒಂದು ಸಮಾವೇಶನ ಪ್ರತಿಷ್ಠೆಯಾಗಿ ಸ್ವೀಕಾರ ಮಾಡಿದೆ. ಇವತ್ತು ಬೆಳಗ್ಗೆನೇ ರೇವಣ್ಣ ಅವರು ಮನೆ ದೇವರಿಗೂ ಕೂಡ ಪೂಜೆ ಸಲ್ಲಿಸಿದ್ದಾರೆ. ನಮ್ಮ ಜೊತೆ ಮಾತಾಡಲಿಕ್ಕೆ ಎಚ್ ಡಿ ರೇವಣ್ಣ ಅವರು ನಮ್ಮ ಜೊತೆಗೆ ಸರಳಿ ಸರ್, ಇದೊಂದು ಜೆಡಿಎಸ್ನ ಸಮಾವೇಶ ಇವತ್ತು ನಡೀತಾ ಇದೆ. ಈ ಸಮಾವೇಶದ ಮಹತ್ವ ಸರ್?
ಇವತ್ತು ನಮ್ಮ ಪಕ್ಷದ ಜಾತ್ಯತೀತ ಪಕ್ಷ ಇಪ್ಪತ್ತೈದು ವರ್ಷವಾಗಿ ಬೆಳ್ಳಿ ಹಬ್ಬ ಆಚರಣೆ ಮಾಡ್ತಾಯಿದ್ವಿ. ಈಗಾಗಲೇ ಬೆಂಗಳೂರಿನಲ್ಲಿ ಬೆಳ್ಳಿ ಹಬ್ಬನ ರಾಷ್ಟ್ರೀಯ ಅಧ್ಯಕ್ಷ ಅಂತ ಕುಮಾರ್ ಅಧ್ಯಕ್ಷ ದೇವೇಗೌಡರು, ನಮ್ಮ ರಾಜ್ಯದ ಅಧ್ಯಕ್ಷ ಅಂತ ಕುಮಾರಣ್ಣರೆಲ್ಲ ನಮ್ಮ ಪಕ್ಷದ ಕಾರ್ಯಕರ್ತರು, ಶಾಸಕರೆಲ್ಲ ಸೇರಿ ಮಾಡಿದ್ದಾರೆ. ಇವತ್ತು ಹಾಸನ ಜಿಲ್ಲೆಯಲ್ಲಿ ಇಪ್ಪತ್ತೈದನೇ ವರ್ಷದ ಬೆಳ್ಳಿ ಹಬ್ಬ ಪ್ರಥಮವಾಗಿ ಈ ಜಿಲ್ಲೆಯಿಂದ ಪ್ರಾರಂಭ ಆಗ್ತಾಯಿದೆ. ಇವತ್ತು ರಾಷ್ಟ್ರೀಯ ಅಧ್ಯಕ್ಷ ದೇವೇಗೌಡರು, ಕುಮಾರಣ್ಣವರು, ರಾಜ್ಯದ ಅಧ್ಯಕ್ಷ ಕುಮಾರಣ್ಣವರು, ಕೇಂದ್ರ ಮಂತ್ರಿಗಳು ಮತ್ತು ನಮ್ಮ ಪಕ್ಷದ ಶಾಸಕರು, ವಿರೋಧ ಪಕ್ಷದ ನಾಯಕರು ಎಲ್ಲ ನಮ್ಮ ಪಕ್ಷದ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಸಮಿತಿ ಮತ್ತು ಪಟ್ಟಣ ಪಂಚಾಯತಿ, ಇದು ಮಹಾನಗರ ಪಾಲಿಕೆ ಎಲ್ಲ ನಮ್ಮ ಮುಖಂಡರುಗಳು ಬರ್ತಾರೆ, ಕಾರ್ಯಕರ್ತರು ಬರ್ತಾರೆ. ಜಿಲ್ಲೆಯ ಏನು ಇಪ್ಪತ್ತೈದನೇ ವರ್ಷದ ಬೆಳ್ಳಿ ಹಬ್ಬ ಆಚರಣೆ ಮಾಡ್ತಾಯಿದ್ವಿ. ಮತ್ತು ಜೊತೆಗೆ ಇವತ್ತು ಈ ಜಿಲ್ಲೆ ರಾಜ್ಯದಲ್ಲಿ ಕಳೆದ ಎರಡೂವರೆ ವರ್ಷ ಇರ್ಬೋದು ಈ ಸರ್ಕಾರ ಏನು ಕೆಲಸ ಮಾಡಿಲ್ಲ. ಜನಸಾಮಾನ್ಯರದು, ರೈತರದ್ದು ಇರ್ಬೋದು. ಇವತ್ತು ನಮ್ಮ ಜಿಲ್ಲೆ ಅಭಿವೃದ್ಧಿ ಸಹ ಕುಂಟಿದೆ. ಅದ್ರ ಬಗ್ಗೆಯೂ ತಾವು ಇವತ್ತಿನ ಸಮಾವೇಶದಲ್ಲಿ ಮಾತಾಡ್ತೀವಿ. ಮತ್ತು ಒಂದು ಕೈಪಿಡಿನೂ ಬಿಡುಗಡೆ ಮಾಡ್ತೀವಿ.
ತಾವು ಏನೇ ಕೆಲಸ ಮಾಡೋಗಿದ್ರು ಕೂಡ ಮನೆ ದೇವರಿಗೆ ಪೂಜೆ ಸಲ್ಲಿಸಿನೇ ಕಾರ್ಯ ಕಾರ್ಯಾರಂಭ ಮಾಡ್ತೀರಿ. ದೇವೇಗೌಡರು ಕೂಡ ಬರ್ತಾರೆ ಇಲ್ಲಿಗೆ, ಕುಮಾರಸ್ವಾಮಿ ಅವರು ಕೂಡ ಪೂಜೆಗೆ ಬರ್ತಾರೆ ಸರ್ ಇಲ್ಲಿಗೆ?
ನ ಕುಮಾರಸ್ವಾಮಿಯವರು ಬರ್ತಾರೆ, ದೇವೇಗೌಡರು ಬರ್ತಾರೆ. ನಮಗಿರೋದೇ ಶಿವನ ಅನುಗ್ರಹ.
ಸರ್, ಈಗ ಒಟ್ಟು ಈ ಸಮಾವೇಶದಲ್ಲಿ ಎಷ್ಟು ಜನ ಭಾಗಿಯಾಗ್ತಾರೆ, ಎಷ್ಟೊತ್ತಿಗೆ ಸಮಾವೇಶ ಆರಂಭ ಆಗುತ್ತೆ ಸರ್?
ಕನಿಷ್ಠ ಎರಡು ಲಕ್ಷ ಜನ ಬರ್ತಾರೆ ಅಂತ ನಿರೀಕ್ಷೆ ಇದೆ ಸರ್.
ಸರ್, ಈ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಹಾಸನದಲ್ಲಿ ಎರಡು ಬೃಹತ್ ಆಗಿರ್ತಕ್ಕಂಥ ಸಮಾವೇಶಗಳನ್ನ ಮಾಡೋ ಮೂಲಕ ಎಲ್ಲ ಒಂದ್ ಕಡೆ ಜೆ ಡಿ ಎಸ್ ಟಾರ್ಗೆಟ್ ಮಾಡ್ತಿದೆ ಕಾಂಗ್ರೆಸ್ ಅಂತ ಅನ್ಸುತ್ತೆ ಸರ್?
ಅದ್ರ ಬಗ್ಗೆ ನಾನು ಅಲ್ಲಿ ಸಭೆಯಲ್ಲಿ ರಿಯಾಕ್ಟ್ ಮಾಡ್ತೀನಿ.
ಇದು ರೇವಣ್ಣ ಅವರ ಮಾತುಗಳು. ಈ ಸರ್ಕಾರ ಬಂದ ನಂತರ ಜಿಲ್ಲೆಯ ಅಭಿವೃದ್ಧಿ ಕೂಡ ಕುಂಠಿತ ಆಗಿದೆ. ಜೊತೆಗೆ ಜೆ ಡಿ ಎಸ್ ಪಕ್ಷ ಸ್ಥಾಪನೆಯಾಗಿ ಇಪ್ಪತ್ತೈದು ವರ್ಷಗಳ ಬೆಳ್ಳಿ ಹಬ್ಬದ ಸಂಭ್ರಮ ಕೂಡ ಇದೆ. ಹಾಗೆಯೇ ಈ ಸಮಾವೇಶಕ್ಕಾಗಿ ನಾವು ತಯಾರಿ ಮಾಡಿಕೊಂಡಿದ್ದೇವೆ. ಎರಡು ಲಕ್ಷಕ್ಕೂ ಅಧಿಕ ಕಾರ್ಯ ಸಂಖ್ಯೆಯ ಕಾರ್ಯಕರ್ತರು ಭಾಗಿಯಾಗ್ತಾರೆ ಅಂತಕ್ಕಂಥ ಮಾತನ್ನು ರೇವಣ್ಣ ಅವರು ಹೇಳಿದ್ದಾರೆ. ಕ್ಯಾಮರಾಮನ್ ಮಹೇಶ್ ಜೊತೆ Manjunath K B, T V nine Hassan.